ಹತ್ತಿಗೆ ಹತ್ತಿಗೆ ರಾಯಚೂರಿಗೆ ಹೋಗಿದ್ದಾರೆ ಎಂಟು ದಿನ ಆಯ್ತು ಇನ್ನೂ ಬಂದಿಲ್ಲ ನೋಡತ್ತಿಗೆ ಪಿ ಎಸ್ ಐ ಕೆಡರ್ನಲ್ಲಿ ಈ ಸಾರಿ ನನ್ನ ಹೆಸರಿಗೆ ಆರ್ಡರ್ ಬಂದ್ರೆ ಬರ್ಬೋದು ಹೋಗಲತ್ತಿಗೆ ನೀನೇಕೆ ಮಂಕನಾಗಿರಿವಲ್ಲ ಮೈಯಲ್ಲಿ ಹುಷಾರವಿಲ್ಲವೇ ಹಾಗೇನಿಲ್ಲಪ್ಪ ಮನೆಯಲ್ಲಿ ಒಬ್ಳ ಇತ್ತು ಇತ್ತು ಬೇಜಾರಲ್ಲ ಅದಕ್ಕೆ ಹತ್ತಿಗೆ ನಾನೊಂದು ಮಾತು ಕೇಳಲೇನಮ್ಮ ಕೇಳು ಕೇಳು ನೋಡಮ್ಮ ನೀನು ತಿಳಿದವಳು ಸುಸಂಸ್ಕೃತದವಳು ಸದ್ಗುಣಿ ಮೇಲಾಗಿ ನನ್ನ ಅಣ್ಣನ ಧರ್ಮ ಪತ್ನಿ ಈ ಮನೆ ಭಾಗ್ಯದ ದೇವತೆ ನೋಡಮ್ಮ ಹಿಂದೆ ಕಾಲೇಜಿನಲ್ಲಿ ನಡೆದ ಎಲ್ಲ ಘಟನೆಗಳನ್ನು ಮರೆತು ನನ್ನನ್ನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಂತೆ ನೋಡುವುದು ನಿನ್ನ ಕರ್ತವ್ಯ ಎತ್ತ ತಾಯಿಯಂತೆ ಕಾಣುವುದು ನನ್ನ ಕರ್ತವ್ಯ ನಾನು ಚಿಕ್ಕವನಿರುವಾಗಲೇ ನನ್ನ ತಾಯಿಯನ್ನು ಕಳೆದುಕೊಂಡು ನನ್ನ ತಾಯಿಯ ಕೈ ತುತ್ತನ್ನೇ ಮರೆತಿದ್ದೇನೆ ಮಾ ಮರ್ತಿದ್ದೇನೆ ಮುಂದೆ ನೀನು ಕೂಸಿನ ತಾಯಿ ಆಗುವಳು ನನ್ನ ಕೈ ಮೇಲೆ ಪ್ರಮಾಣ ಮಾಡಿ ನನ್ನನ್ನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಂತೆ ನೋಡುವನೆಂದು ತಿಳಿದು ನಿನ್ನ ಕೈ ತುತ್ತಿನಿಂದ ಉಳಿಸಿ ನನ್ನ ತಾಯಿಯ ಒತ್ತ ಪ್ರೇಮವನ್ನು ಹೋಗಲಾಡಿಸಮ್ಮ ಹೋಗಲಾಡಿಸು ದೇವಾ ಬಸವೇಶ್ವರ ನನ್ನ ಬಗ್ಗೆ ನನ್ನ ಅತ್ತಿಗೆ ಮನಸ್ಸಿನಲ್ಲಿ ಯಾವ ಯಾವ ದುರ್ಗುಣಗಳು ಬರದಂತೆ ಮಾಡುತ್ತಂದೆ ಮಾಡು देव कायो जगदी ಇದೇನು ನಡೆಸಿರುವ ಹೊಲಸಾಟ ಬಾಣ ಬಾ ತಾಯಿ ತನ್ನ ಮಗುವಿಗೆ ಪ್ರೀತಿಯಿಂದ ಉಳಿಸಿದಂತೆ ಅತ್ತಿಗೆ ಹತ್ತಮ್ಮನೆಂಬ ವಾಸ್ತಲ್ಲೆಮ್ಮ ಮಮತೆ ಮೊಮ್ಮ ತನ್ನ ಕೈ ತುತ್ತನ್ನೇ ಬಂದದ್ದನ್ನು ತಿಳಿದು ತಾಯಿಯ ಮಗನ ಹೋಲಿಕೆ ನೀಡಿ ನನ್ನ ಕಣ್ಣಲ್ಲಿ ಮಣ್ಣೆ ಎರಚಿರುವೆ ಆ ಕುಲಘಾತಕ ನೀಂತವನಾಗುವ ಮೊದಲೇ ನನಗೆ ತಿಳಿದಿದ್ದರೆ ಚಿಕ್ಕವನಾಗಿರುವಾಗಲೇ ನಿನ್ನ ಕತ್ತು ಹೆಚ್ಚಿಗೆ ಬಿಡುತ್ತಿದೆ ಎನೇ ಬಿಕಾರಿ ಎಣ್ಣೆ ನಿನ್ನನ್ನು ಕಟ್ಟಿಕೊಂಡಿದ್ದು ಬೀದಿಯ ನಾಯಿ ಕರೆದು ಮುಷ್ಟ ಅನ್ನ ನೀಡಿ ಜೋಪಾನ ಮಾಡಿದಂತೆ ನನಗೆ ಎಲವು ಕಡಿಯುವುದು ಬಿಡುವುದಿಲ್ಲ ಅದರಂತೆ ನೀನಿರುವೆ ನನ್ನ ಪತ್ನಿಯಾಗಿ ಬಂದು ನನ್ನ ಮನೆಯ ಅನ್ನ ತಿಂದು ನಾನಿಲ್ಲದಾಗ ಕದ್ದು ಕಾಮದಾಟ ಆಡುತ್ತಿರುವಿಯಾ ಏನು ಅಣ್ಣ ದೇವದ್ಯಂತ ನನ್ನ ಅತ್ತಿಗೆಗೆ ಜಾಡಿ ಎಂದು ನುಡಿದ್ರೆ ಈ ನಿನ್ನ ಪವಿತ್ರ ಬಾಯಿಂದ ಈಗಲೇ ನಡೆಯಬಾರದ ಘಟನೆ ನಡೆದಿ ಎಂದು வர்த்தணி வந்தவனு தானே இரத்து மாதநாட் நினைக்க ஒத்து அண்ணா நினைக்க ஒத்து மனசே ஜாலிய ಓಹೋ ಮಾ ಸತಿ ಅನುಸಯ್ಯ ಇವನೊಬ್ಬ ಸತ್ಯ ಹರಿಚಂದ್ರ ಮನೆ ಮೂರ್ಖ ನೀನು ಪಶು ಜಾತಿಯಲ್ಲಿ ಹುಟ್ಟಬೇಕಾಗಿತ್ತು ತಪ್ಪಿ ನನ್ನ ಸೋದರನಾಗಿ ಮಾನವ ಜಾತಿಯಲ್ಲಿ ಜನಸಿರಿವಿ ಅಣ್ಣನ ಹೆಂಡತಿ ಏನಾಗಬೇಕೆಂಬುವುದನ್ನು ತಿಳಿದೆಯೇ ತಿಳಿಗೇಡಿ ನಾನು ನಾಲ್ಕು ಜನರಲ್ಲಿ ನನ್ನ ತಮ್ಮ ನೀತಿವಂತ ವಿದ್ಯಾವಂತ ನೌಕರಿ ಪಡೆದು ನನ್ನ ಮನೆತನಕ್ಕೆ ಕೀರ್ತಿ ತರುವನೆಂದು ಹೇಳುತ್ತಿದ್ದೆ ಕಟ್ಟಿದ ಕನಸಿನ ಗೋಪುರ ನೆಲ ಸಮಾನ ಮಾಡಿ ಕೇಳಿಕೊಂಡ್ರೂ ಕರುಣೆ ಇಲ್ಲದ ಕಟ್ಟುದರಂತೆ ನನ್ನ ಮೈದ ನನಗೆ ಮೈ ಹುಣ್ಣಾಗುವಂತೆ ಆ ರೀತಿ ಹೊಡಿತಾ ಇದ್ರಲ್ಲ ನಿಮಗೆ ನಿಮ್ಮ ಹೆಂಡತಿಯ ಮೇಲೆ ಸಂಶಯ ಇಲ್ಲ ಹಾಗಿದ್ರೆ ಹೇಳ್ಬಿಡಿ ನೀವೇ ನಿಮ್ಮ ಕೈಯಾರಿ ಒಂದು ದೊಡ್ಡ ವಿಷಯ ಕೊಟ್ಟುಬಿಡಿ ಕುಡಿದು ನಿಮ್ಮ ಪಾದದ ಮೇಲೆ ಪ್ರಾಣ ಬಿಡ್ತೀನಿ ಆಗಲಾದ್ರೆ ಈ ಸತಿಗೆ ಸದ್ಗತಿ ಲಭಿಸುತ್ತೀರಿ ಸದ್ಗತಿ ಲಭಿಸುತ್ತೆ ಮಾ ಏನಿದು ಮನೆಯಲ್ಲಿ ಯಾ ಏನು ರಾಧಾಂತ ಯಾವುದೋ ಯುದ್ಧ ಕಾಂಡವೇ ನಡೆದಂತೆ ಕಾಣುತ್ತಿದೆಯಲ್ಲ ಹೌದಪ್ಪ ನನ್ನ ಮನೆಯೆಂದರೆ ಕುಲುಕ್ಷೇತ್ರ ರಣರಗವಿದ್ದಂತೆ ನಾಲ್ಕು ಜನರ ಮಧ್ಯ ಚಪ್ಪಾಳಿ ತಟ್ಟಿ ನೆಡುವಂತ ನನ್ನ ತಮ್ಮ ಲಕ್ಷ್ಮಣನೆಂದು ಭಾವಿಸಿದೆ ಆದರೆ ಇವನ ಸುಗ್ರೀವನ ತಮ್ಮ ವಾಲಿಯಂತೆ ಕಣ್ಣಲ್ಲಿ ಅಣ್ಣ ಅಣ್ಣನಿಲ್ಲದಾಗ ಅಣ್ಣನ ಹೆಂಡತಿಯೊಡನೆ ರತಿ ಕೀಡಿಯಲ್ಲಿ ಮುಳುಗಿರುವಾಗ ಇವನು ನನ್ನ ಸೋದರನಲ್ಲ ಅಜನ್ಮ ವೈರಿ ಅಣ್ಣ ಕಪ್ಪಿ ಹಿಡಿದರೆ ಅಣ್ಣ ಪಾಪ ಎಷ್ಟು ದಿನ ಹೊಂಚು ಹಾಕಿದರೋ ಈ ಕೆಲಸಕ್ಕೆ ಆ ಸಮಯ ಇವರಿಗೆ ಸಿಕ್ಕಿತಿಲ್ಲ ಈಗ ಸಿಕ್ಕಿದೆ ಮನೆಯಲ್ಲಿ ಯಾರು ಇಲ್ಲದ ಸಮಯ ತಿಳಿದು ಹಾವು ತೊಳಕು ಬಿಚ್ಚಾಡಿದಂತೆ ಆಡುತ್ತಿದ್ದರಲ್ಲ ಇವರು ಆದರೆ ನೀವು ಬಂದು ಈ ಸನ್ನಿವೇಶ ಬದಲಾಯಿಸಿ ಬಿಟ್ಟಿರಿ ಇಲ್ಲಿ ನೋಡು ಇಲ್ಲಿ ನೋಡಿದೆ ಆನಂದ್ ಈ ಪ್ರೇಮಿಗಳು ಯಾವ ರೀತಿ ಅಪ್ಪಿ ಸುಖ ಪಡುತ್ತಿದ್ದಾರೆ ಪಾಪ ನೀನು ಚಿಕ್ಕ ಚಿಕ್ಕಂದಿರಿದ್ದ ನಡೆದು ಇವರಿಗೆ ಹಾಲು ಕುಡಿಸಿ ಜೋಪಾನ ಮಾಡಿರುವೆ ಆದರೆ ನೀನುಣ್ಣುವ ತಟ್ಟಿಯಲ್ಲಿ ಈ ತಲೆ ತಿರುಕ ವಿಷವಾಗಿ ಕಚ್ಚಿದ್ದಾನೆ ಎಲೆ ಬೀದಿಯ ಭಿಕಾರಿ ನೀ ಹೊತ್ತ ಪಿಂಡ ಪೆಂಡ ಕಣ್ಣೆದುರಿಗೆ ಕಾಣಬಾರದು ಮುಖ ನೋಡಿದರೆ ಜ್ವಾಲೆ ಹೇಳುತ್ತಿದೆ ನನಗೆ ಮುಖ ತೋರಿಸಿದೆ ಎಲ್ಲಾದರೂ ಹಾಳಾಗಿ ಹೋಗು ನಾನು ಎಲ್ಲಿಗೆ ಹೋಗ್ಲಿ ಎಲ್ಲಾದರೂ ಹಾಳಾಗಿ ಹೋಗು ಬದುಕಬೇಕೆಂಬ ಆಸೆ ನಿನಗಿದ್ದರೆ ಈ ನಿನ್ನ ಗರ್ಭಪಾತವನ್ನು ಮಾಡಿಸಿಕೊಂಡು ಬೇಸರ ಗ್ರಹ ಸೇರು ಗ್ರಹ ಸೇರಿ ಬಿಸ್ನೆಸ್ ನಡೆಸು ಈ ನಿನ್ನ ಪ್ರಿಯಕರ ತಂದು ಹಚ್ಚುತ್ತಾನೆ ಶ್ರೀಮಂತ ಗಿರಾಕಿ ಏನಂದೆ ನನ್ನ ಅತ್ತಿಗೆಗೇ ಸೂಳೆ ಎಂದು ಸಂಬೋಧಿಸಿದ್ಯಾ ಬೇಕಾದರೆ ನಾನೇ ಮನೆ ಬಿಟ್ಟು ಹೋಗುತ್ತೇನೆ ಆದರೆ ಪತಿವರ್ತಿ ಆದ ನನ್ನ ಅತ್ತಿಗೆ ಬಿಸಿ ಈ ಮನೆ ಸರ್ವರಾಜಬಾರದಣ್ಣ ಸರ್ವರಾಜಬಾರದ ಕಟುಕನಾಗದಿರಣ್ಣ ಕಟುಕನಾಗದಿರು ನಾನು ಏನು ಹೇಳಿದರೂ ನೀನು ನಂಬುವಂತೆ ಇಲ್ಲ ನಾನೇ ಮನೆ ಬಿಟ್ಟು ಹೋಗುತ್ತೇನೆ ಆದರೆ ಈ ವಿಶಾಲ ವಿಶ್ವದಲ್ಲಿ ದುಡಿದು ಜೀವಿಸುತ್ತೇನೆ ಆದರೆ ನನ್ನ ಸೋದರಂತವನಲ್ಲವೆಂದು ನುಡಿದು ಆಶೀರ್ವಾದಿಸು ಅಲ್ಲ ಸುಮ್ಮಣ್ಣನಿಗೆ ಯಾಕೆ ಹೊಡಿತಾ ಇದ್ಯಾ ಏನಾದ್ರು ಚೆರಿದ್ಯಲ್ಲ ಹುಚ್ಚು ಹಿಡಿದಿರುವುದು ಹಿರಿಯ ಅಣ್ಣನಿಗೆ ಅಲ್ಲ ನಿನ್ನ ಚಿಕ್ಕಣ್ಣ ಅತ್ತಿಗೆ ಇಬ್ರು ಸೇರಿ ಹಿರಿಯಣ್ಣನಿಗೆ ಹುಚ್ಚು ಹಿಡಿಸಿದ್ದಾರೆ ಮುಂದಿನ ಗುಳಿಗೆ ಕಟ್ಟುವಾಗ ಹಿರಿಯಣ್ಣನ ಕೈಗೆ ಬಿದ್ದು ವದೆ ತಿಂತ ಇದ್ದಾರೆ ಮಾವಾ ಅಳಿಯದೆ ಮೊದಲು ಮನೆ ದೇವರೆಂದು ಹೇಳುವಾಗ ಕೊನೆಗೂ ನೀನು ಗಾದ ಕತನದ ಕೈ ಚಳಕ ತೋರಿಸಿಬಿಟ್ಟಿಯಲ್ಲ ஏனெந்தே நானு கட சர்பே யார் மகளோட சர்ப்பா தயவிட்டு சோமனி ಹೊಡಿಬೇಡಿ ಸ್ವಾಮಿ ಮಾತು ಕೇಳಿ ಸುವರ್ಣ ಮರ್ಯಾದೆಯಿಂದ ಬಾಯಿ ಮುಚ್ಚಿಕೊಂಡು ಒಳಗೆ ಹೋಗು ಇಲ್ಲದಿದ್ದರೆ ನಿನಗೂ ಇದರ ರುಚಿ ತೋರಿಸಬೇಕಾಗುತ್ತದೆ ಈ ಅಕ್ಕನ ಚಾಳಿ ಮನೆ ಮಂದಿಗೆಲ್ಲ ಎನ್ನುವಂತೆ ನನ ಮೊದಲು ಮನೆ ಒಳಗೆ ರೇ ಸೌಮ್ಯ ಮದುವೆಯ ಮುಂಚೆ ಇವಳನ್ನು ಪ್ರೇಮಿಸಿ ಕಾಮಿಸಿ ಮದುವೆಯ ಸಮಯದಲ್ಲಿ ಇವಳು ಒಳ್ಳೆಯವಳನ್ನ ಮನೆತನಕ್ಕೆ ಹೊಂದಿಕೊಂಡು ಹೋಗುತ್ತಾಳೆಂದು ಹೇಳಿ ಇವಳ ಕೊರಳಿಗೆ ನನ್ನ ಕೈಯಾರೆ ಮಾಂಗಲ್ಯ ಕಟ್ಟಿಸಿ ಜಾರತನದ ಗರ್ಭ ಹೊತ್ತ ನಿಂತ ಈ ಜಾರಿಣಿಗೆ ನನ್ನನ್ನೇ ಪತಿದೇವನಾಗಿ ಮಾಡಿ ನನಗೆ ಎಡೆ ಉಣ್ಣುವ ಪ್ರೇಮದ ಪೂಜಾರಿ ನೀನಾದಲೋ ಚಾಂಡಲ ಜಾರಿಣಿ ನೀನು ನಡೆಯವನ ಹಿಂದೆ ಮಣ್ಣು ಕೆಟ್ಟರೆ ಸ್ಮಶಾನ ಮನೆಯ ಹೊಣ್ಣು ಕೆಟ್ಟರೆ ಅಗಸಾಲಿಗ ಮನೆಯ ಹೆಣ್ಣು ಕೆಟ್ಟರೆ ತವರ ಮನೆ ಎನ್ನುವಂತೆ ನಿನ್ನ ತವರ ಮನೆಗೆ ಹಾಳಾಗಿ ಹೋಗು ಹೋಗ್ಲಿ ಬಿಡಿ ಸ್ವಾಮಿ ರೂಢಿ ಅತ್ತಿಗೆ ಈ ಸಮಯದಲ್ಲಿ ಗರ್ಭವತಿ ಅವಳು ಹೋಗು ಅಂದ್ರೆ ಎಲ್ಲಿ ಹೋಗ್ಬೇಕು ಅಣ್ಣ ನಿನ್ನ ಕೈ ಮುಗಿದ್ದೀನ ಅಣ್ಣ ಅತ್ತಿಗೆ ನಾ ಈ ಮನೆಯಿಂದ ಹೊರಡೋಗ್ಬೇಡ ಹೊರಡೋಗ್ಬೇಡ ಒಬ್ಬನ ಸೀರೆ ಉಟ್ಟು ಇನ್ನೊಬ್ಬನ ಬಳೆ ತೊಟ್ಟು ಇನ್ನೊಬ್ಬರಿಗೆ ಸೆರಗು ಹಾಸುವ ಇಂತ ಸುಳರೇ ಇರಲೇಬಾರದು ಜಾರಣಿ ನನ್ನ ಮನೆ ನಿಮಗೆ ಬೇಡವಾಗಿದ್ರೆ ಎಲ್ಲಾದ್ರೂ ಹೋಗಿ ಕೋಲಿ ಲಾಲಿ ಮಾಡಿಕೊಂಡು ಬದುಕಿರ್ತೀನಿ ಇಲ್ಲ ನೋಡಿ ನಿಮ್ಮ ಚಪ್ಪಲಿ ಬಿಡೋ ಜಾಗದಲ್ಲಿ ನಾನು ಜೀವಿಸ್ತೀನಿ ದಯವಿಟ್ಟು ನಾನು ಹೋಗುವಂತ ಮಾತ್ರ ಹೇಳ್ಬೇಡಿ ಇಷ್ಟೊಂದು ಪರಿಜ್ಞಾನವಿದ್ದರೆ ಈ ಮಟ್ಟಕ್ಕೆ ಇಳಿಬಾರದಾಗಿತ್ತು ಗೆದ್ದರೆ ನೋಡಲು ಬಂದಿದ್ದೆ ಸೋತರು ಆಡಲು ಬಂದಿದ್ದೆ ಅನ್ನುವಂತೆ ನಿನ್ನ ನಾಟಕ ಕೈ ಮುಗಿತೀನಣ್ಣ ಅತಿಗೆ ಇದೊಂದ್ಸಲ ಕ್ಷಮಸ್ ಬಿಡು ಅಲ್ಲ ಈ ಸಮಯದಲ್ಲಿ ಅವಳನ್ನ ಈ ಮನೆಯಿಂದ ಹೊರ ಹಾಕಿದ್ರೆ ಅವಳು ಎಲ್ಲಿಗೆ ಹೋಗ್ಬೇಕು ಏನ್ ಮಾಡ್ಬೇಕು ನೀನೇ ಹೇಳಣ್ಣ ನೋಡು

Ah oh. I'm